ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ನಿವೃತ್ತ ನೌಕರರ ಸಭೆಯಲ್ಲಿ ಕಾವ್ಯದ ಹಕ್ಕಿಗಳ ಕಲರವ, ಕಾವ್ಯ ಲೋಕದಲ್ಲಿ ಮಿಂದೆದ್ದ ಹಿರಿಯ ಚೇತನಗಳು. ಚಿಂತಾಮಣಿ ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಸಹಯೋಗದೊಂದಿಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಕವಿಗಳು ಪಾಲ್ಗೊಂಡು ತಮ್ಮ ಕವನಗಳನ್ನು ವಾಚಿಸುವುದರ ಮೂಲಕ ತಮ್ಮ ಭಾವನೆಗಳನ್ನು ಅಭಿವ್ಯಕ್ತಿಗೊಳಿಸಿ ತಮ್ಮ ಪ್ರತಿಭೆಯನ್ನು ಸಹ ಅನಾವರಣಗೊಳಿಸಿದರು. ಹಲವು ಮಂದಿ ನಿವೃತ್ತ ನೌಕರರು ಸಹ ಕವನಗಳನ್ನು ವಾಚಿಸಿ ಕವಿಗೋಷ್ಠಿಗೆ ಮತ್ತಷ್ಟು ಮೆರುಗು ನೀಡಿದರು. ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀಯುತ ಆರ್ ಅಶೋಕ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ನಿವೃತ್ತ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀಯುತ ನಾರಾಯಣಸ್ವಾಮಿ ಕಾರ್ಯಕ್ರಮ ಉದ್ಘಾಟಿಸಿದರು. ನಿವೃತ್ತ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿಯಾದ ಡಾಕ್ಟರ್ ಎಚ್ ಮುನಿಯಪ್ಪ, ಕಸಾಪ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್ ಮತ್ತು ಪದಾಧಿಕಾರಿಗಳು ಹಾಗೂ ನಿವೃತ್ತ ನೌಕರರ ಬಂಧುಗಳು, ಕನ್ನಡ ಅಭಿಮಾನಿಗಳು, ಸಾಹಿತ್ಯ ಪ್ರೇಮಿಗಳು ಉಪಸ್ಥಿತರಿದ್ದರು. ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡದ್ದ ಎಲ್ಲಾ ಕವಿಗಳಿಗೂ ನೆನಪಿನ ಕಾಣಿಕೆಗಳನ್ನು ನೀಡಿ ಪುರಸ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್ ಹಾಗೂ ಇತರೆ ಗಣ್ಯರನ್ನು ಸನ್ಮಾನಿಸಲಾಯಿತು.
ಕನ್ನಡ ಸಾಹಿತ್ಯ ಪರಿಷತ್ತು ರಚನೆಯಾಗಿ ನೂರ ಹನ್ನೊಂದು ವಸಂತಗಳನ್ನ ಪೂರೈಸಿದೆ. ಆ ನೂರ ಹನ್ನೊಂದು ವರ್ಷಗಳ ವಸಂತಗಳನ್ನು ಪೂರೈಸಿದ ಸಂದರ್ಭದಲ್ಲಿ ನಮ್ಮ ಹಿರಿಯ ನಿವೃತ್ತ ಬಂಧುಗಳ ಸಮ್ಮುಖದಲ್ಲಿ ಇವತ್ತು ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂರ ಹನ್ನೊಂದು ವರ್ಷಗಳ ಸಂಭ್ರಮದೊಂದಿಗೆ ಕವಿಗೋಷ್ಠಿಯನ್ನು ಇವತ್ತು ಆಚರಣೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಪುಣ್ಯ ಅಂತ ಭಾವಿಸ್ತಾ, ನಮಗೆ ಅವಕಾಶ ಕೊಟ್ಟಂತಹ ಎಲ್ಲ ನಿವೃತ್ತ ನೌಕರ ಬಂಧುಗಳಿಗೆ ನಾನು ಅಭಿನಂದನೆಗಳೊಂದಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.
ಇರುವ ನಿಮ್ಮ ನಾವು ಲಿಂಗದೊಳಗೆ ಹುಡುಕ ಹೊರಟಿರುವೆವಯ್ಯ. ಅಂತರಂಗದೊಳಗಿರುವ ನಿಮ್ಮ ನಾವು ಲಿಂಗದೊಳಗೆ ಹುಡುಕ ಹೊರಟಿರುವೆವಯ್ಯ. ಅಂತರಂಗದೊಳಗೆ ಲಿಂಗವೋ ಲಿಂಗದೊಳ ಅಂತರಂಗವೋ, ಅಂತರಂಗದೊಳಗೆ ಲಿಂಗವೋ ಲಿಂಗದೊಳ ಅಂತರಂಗವೋ, ಲಿಂಗಾಂತರಂಗಗಳೆರಡು ಮಹಾಂತರಂಗ ನಿಮ್ಮೊಳಗೋ, ಅರಿಯನಾದೆನಯ್ಯ ಅರಿಯನಾದೆನಯ್ಯ. ಅರಿವು ಮೂಡಿಸಯ್ಯ ಗುರುವಿನಂತೆ ಬಂದು ದಾರಿ ತೋರಿಸಯ್ಯ. ಯಾರ ಸಂಘ ವೇಕಯ್ಯ ಊರ ಸಂಘ ಸಾಕಯ್ಯ ವಿಶ್ವರೂಪಿ ನೀವಯ್ಯ. ಯಾರ ಸಂಘ ವೇಕಯ್ಯ ಊರ ಸಂಘ ಸಾಕಯ್ಯ ವಿಶ್ವರೂಪಿ ನೀವಯ್ಯ. ದೇಹ ನಿಮ್ಮದಯ್ಯ ಆತ್ಮ ನಿಮ್ಮದಯ್ಯ ಪ್ರಾಣ ನಿಮ್ಮದಯ್ಯ ಮನವು ನಿಮ್ಮದಯ್ಯ. ಮನದೊಳಗೆ ಮಿಂಚಿ ಮಾಯವಾಗುವ ಆಲೋಚನೆಗಳು ನಿಮ್ಮವಯ್ಯ. ಮನದೊಳಗೆ ಮಿಂಚಿ ಮಾಯವಾಗುವ ಆಲೋಚನೆಗಳು ನಿಮ್ಮವಯ್ಯ. ನಾನು ನಿಮ್ಮವನೆಂಬ ಭಾವ ನನ್ನದಯ್ಯ, ನಾನು ನಿಮ್ಮವನೆಂಬ ಭಾವ ನನ್ನದಯ್ಯ.
ಮೈಯ ಕೊಳೆಯ ತೊಳೆಯಲು ನೀರಿದ್ದರೆ ಸಾಕಯ್ಯ, ಮೈಯ ಕೊಳೆಯ ತೊಳೆಯಲು ನೀರಿದ್ದರೆ ಸಾಕಯ್ಯ, ಮನದ ಕೊಳೆಯ ತೊಳೆಯಲಿಕ್ಕೆ ಮನ ಮನವ ಬೆಳಗಲಿಕ್ಕೆ, ಮನದ ಕೊಳೆಯ ತೊಳೆಯಲಿಕ್ಕೆ ಮನ ಮನವ ಬೆಳಗಲಿಕ್ಕೆ ನಿಮ್ಮ ಕೃಪೆ ಬೇಕಯ್ಯ, ನಿಮ್ಮ ಕೃಪಾ ಕೃಪೆ ಬೇಕೇ ಬೇಕಯ್ಯ.
ಸಹಧರ್ಮಿಣಿ ಅಂತ. ಎಲ್ಲಿಂದಲೋ ತೇಲಿ ಬಂತು ಮಲ್ಲಿಗೆಯ ಕಂಪು, ಬಂದು ಸೇರಿತು ಮನೆ ಮನೆಗಳ ತುಂಬಿತು. ಯಾರದೋ ತೋಟದ ಆ ಕುಸುಮವದು ನನ್ನ ಹೃದಯದನು ನನ್ನ ಹೃದಯದ ಬೆಳಗಿಸಿತು, ಬೆಳಕಾಯಿತು. ಉಗಮವೆಲ್ಲೋ ಅರಿವುದೆಲ್ಲೋ ಆ ನದಿ, ಸಾಗರದ ಸೇರುವುದೇ ಧನ್ಯತೆಯ ಭಾವ. ತುಳಿದು ಜೊತೆ ಜೊತೆಯಲ್ಲಿ ಸಪ್ತಪದಿ, ಕುಟುಂಬವು ಪೊರೆದು ಬೆಳಗುವ ಜೀವ. ಪಾಣಿಗ್ರಹಣದವರೆಗೂ ಆಗಿದ್ದಳು ಅಪರಿಚಿತ, ಈಗವಳೊಬ್ಬಳೇ ನನಗೆ ಪರಿಚ ಚಿರಪರಿಚಿತ. ಸಂತ ಸಂತಸವ ನೆರೆಯುವ ಸಂಬಂಧವ ಬೆಸೆವೆಯಲ್ಲೇ ತನ್ಮಯ, ಅರೆರೆ ಏನಿದು ಮಹಾವಿಸ್ಮಯ. ಬದಿಗಿರಿಸಿ ನೋವು ಕಷ್ಟಗಳ ಸರಮಾಲೆ, ತಾನಿರುವಲ್ಲೆಲ್ಲ ಹಸಿರು ಉಸಿರ ಪಸರಿಸುವ ಕಲೆ. ಯಾರಿತ್ತ ಯಾರಿತ್ತ ರಾಕೆಗೆ ಈ ಪರಿಯ ಕಲೆ ಭವ್ಯ ತಾಳ್ಮೆ, ಬಹುಶಃ ದೈವದ ವರವಿರಬೇಕು ಈ ಬಗೆಯ ನಲ್ಮೆ. ಏ ಮಡದಿ ನಿನ್ನ ಗೆಳತಿ ಎನ್ನಲೆ, ಅಥವಾ ನನ್ನ ಇಹಪರಗಳ ಒಡತಿ ಎನ್ನಲೆ. ಸ್ವಾರ್ಥವಿಲ್ಲದೆಯೇ ಬರಿಯ ಪ್ರೀತಿ ತಂಪ ನೆರೆಯಲು ಜನ್ಮವೆತ್ತಿದ ಒಂದು ದೀಪವೆನ್ನಲೆ.
ರಾಜಕಾರಣಿ ಬೀಗಿದ. ನಮ್ಮವರ ಸಭೆಯಲ್ಲಿ ರಾಜಕಾರಣಿ ಬೀಗಿದ ಪಾನ ನಿಷೇಧದ ಬಗ್ಗೆ ಭರ್ಜರಿಯಾದ ಭಾಷಣ. ಪಾನ ನಿಷೇಧದ ಬಗ್ಗೆ ಭರ್ಜರಿಯಾದ ಭಾಷಣ. ರಾತ್ರಿ ಪಾರ್ಟಿಯಲ್ಲಿ ಅವನಿಗೆ ದಕ್ಕಿತು, ರಾತ್ರಿ ಪಾರ್ಟಿಯಲ್ಲಿ ಅವನಿಗೆ ದಕ್ಕಿತು ಬ್ರಾಂದಿ ವಿಸ್ಕಿಗಳ ಜೊತೆ ಭರ್ಜರಿ ಔತಣ. ಬ್ರಾಂದಿ ವಿಸ್ಕಿಗಳ ಜೊತೆ ಭರ್ಜರಿ ಔತಣ.
ನಿವೃತ್ತ ನೌಕರ ನೌಕರ ಸೇವೆಯ ಪಥದಲ್ಲಿ ನಡೆದು ಬಂದರು ಶ್ರದ್ಧೆಯಿಂದ. ನೌಕರ ಸೇವೆಯ ಪಥದಲ್ಲಿ ನಡೆದು ಬಂದರು ಶ್ರದ್ಧೆಯಿಂದ, ಜನಸೇವೆ ಮಾಡಿದರು ಹೃದಯದ ಉತ್ಸಾಹದಿಂದ. ಜನಸೇವೆ ಮಾಡಿದರು ಹೃದಯದ ಉತ್ಸಾಹದಿಂದ. ನೌಕರ ಪ್ರತಿದಿನ ಕೆಲಸವೇ ಪೂಜೆಯಂತಿತ್ತು. ನೌಕರನ ಜೀವನ ಪ್ರತಿದಿನ ಕೆಲಸವೇ ಪೂಜೆಯಂತಿತ್ತು. ಕೆಲಸದಲ್ಲೇ ಕಂಡರು ಜೀವನದ ಸಾರ್ಥಕತೆ. ಕೆಲಸದಲ್ಲೇ ಕಂಡನು ಜೀವನದ ಸಾರ್ಥಕತೆ. ಕಾಲ ಬದಲಾಯಿತು, ದಿನವೊಂದು ಬಂದಿದೆ, ವಿದಾಯದ ಕ್ಷಣವು ಕಣ್ಣೀರನ್ನು ತಂದಿದೆ. ಆದರೂ ನೆನಪುಗಳು ಬೆಳಗಿವೆ, ಅವರ ಸಾರ್ಥಕತೆ ಜನಮನದಲ್ಲಿ ಉಳಿದಿವೆ. ಕಾಲ ಬದಲಾಯಿತು, ದಿನವೊಂದು ಬಂದಿದೆ, ವಿದಾಯದ ಕ್ಷಣವು ಕಣ್ಣೀರನ್ನು ತಂದಿದೆ. ಆದರೂ ನೆನಪುಗಳು ಬೆಳಗಿವೆ, ಅವರ ಸಾಧನೆ ಜನಮನದಲ್ಲಿ ಉಳಿದಿವೆ. ವಿಶ್ರಾಂತಿಯ ಹೊತ್ತು ಶಾಂತಿಯ ದಿನಗಳು, ಕುಟುಂಬದ ಸೌಹಾರ್ದ ಸುಂದರ ಕ್ಷಣಗಳು, ಸೇವೆಯ ಪಥದಲ್ಲಿ ಹೆಮ್ಮೆಯ ಗುರುತು, ನಿವೃತ್ತ ನೌಕರನ ಜೀವನವೇ ಮಾದರಿಯ ಜೀವನವಾಯಿತು. ವಿಶ್ರಾಂತಿಯ ಹೊತ್ತು, ಕೆಲಸದ ಶಾಂತಿಯ ಕ್ಷಣ ದಿನಗಳು, ಕುಟುಂಬದ ಸೌಹಾರ್ದ ಸುಂದರ ಕ್ಷಣಗಳು, ಸೇವೆಯ ಪಥದ ಹೆಮ್ಮೆಯ ಗುರುತು, ನಿವೃತ್ತ ನೌಕರನ ಜೀವನವೇ ಮಾದರಿಯ ಜೀವನವಾಯಿತು. ನಿವೃತ್ತ ನೌಕರ ಪ್ರತಿದಿನ ಸ್ನೇಹಿತರು, ಕುಟುಂಬ, ಮಕ್ಕಳೊಂದಿಗೆ ನೆಮ್ಮದಿಯ ಕ್ಷಣಗಳನ್ನು ಕಾಣುವನು, ಜೀವನವನ್ನ ಅದರಲ್ಲೇ ಸವಿಯುವನು. ಇದುವೇ ನೌಕರನ ದಿನನಿತ್ಯದ ಜೀವನ. ಧನ್ಯವಾದಗಳು.
ಮೈಸೂರಿನ ಬೆಟ್ಟದ ಮೇಲೆ ಬೆಳಕು ಚೆಲ್ಲುತ್ತಿದೆ, ಮೈಸೂರಿನ ಬೆಟ್ಟದ ಮೇಲೆ ಬೆಳಕು ಚೆಲ್ಲುತ್ತಿದೆ, ಚಾಮುಂಡೇಶ್ವರಿ ಜಯಧ್ವಜ ಗಾಳಿಯಲ್ಲಿ ಬೀಗುತ್ತಿದೆ, ಚಾಮುಂಡೇಶ್ವರಿ ಜಯಧ್ವಜ ಗಾಳಿ ಗಾಳಿಯಲ್ಲಿ ಬೀಗುತ್ತಿದೆ. ಅಸುರನ ಮೇಲೆ ಸತ್ಯದ ಜಯ ಧರ್ಮದ ಒಲಿಪಿದೆ, ಅಸುರನ ಮೇಲೆ ಸತ್ಯದ ಜಯ ಧರ್ಮದ ಒಲಿಪಿದೆ. ರಾವಣನ ಕಾಲ ಮುಗಿದು ರಾಮನ ರಥ ಬರುವುದಿದೆ, ರಾವಣನ ಕಾಲ ಮುಗಿದು ರಾಮನ ರಥ ಬರುವುದಿದೆ.
ಸಾಗರದ ಬಂಡೆಯ ಮೇಲೆ ಕುಳಿತಿರುವನು ಒಬ್ಬ ವಿರಾಗಿ, ಸಾಗರದ ಬಂಡೆಯ ಮೇಲೆ ಕುಳಿತಿರುವನು ಒಬ್ಬ ವಿರಾಗಿ, ಆತನೇ ಭಾರತದ ಹೆಮ್ಮೆಯ ಯೋಗಿ, ಆತನೇ ಭಾರತದ ಹೆಮ್ಮೆಯ ಯೋಗಿ. ಬೇಡುತ್ತಿಹನು ಭಾರತಾಂಬೆಯ ಮುಕ್ತಿಗಾಗಿ, ಬೇಡುತ್ತಿಹನು ಭಾರತಾಂಬೆಯ ಮುಕ್ತಿಗಾಗಿ. ಇದೊಂದು ಚುಟುಕಾಗೋಯ್ತು.
ಮನವೇ ಹುಚ್ಚು ಮನವೇ, ನೀನೇಕೆ ಸುಮ್ಮನೆ ಅಲೆವೇ? ಎಲ್ಲೆಲ್ಲೂ ನೀವೋಡುತ್ತಲಿರುವೆ, ನಿನ್ನಯ ವೇಗಕ್ಕೆ ಇತಿಮಿತಿ ಬೇಡವೇ? ಅಂಕೆಯ ಮೀರಿ ಓಡುತ್ತಲಿರುವೆ, ಶಂಕೆಯ ಮೂಡಿಸಿ ಕಾಡುತ್ತಲಿರುವೆ. ಏನೆಲ್ಲ ಆಸೆಯು ಹುಟ್ಟಿಸುವೆ, ಸಿಗದಿರೆ ಹದರಳಿ ನರಳುಸುವೆ. ಅನ್ಯರ ಬದುಕಲಿ ತೂರಿ ಹೋಗುವೆ, ಸಲ್ಲದ ವಿಚಾರ ನಿನಗದು ತರವೇ? ಅಂಕೆಯ ಮೀರಿ ನೀ ಓಡಬೇಡ, ಚಿಂತೆಗೆ ಎಂದು ನೀ ದೂಡಬೇಡ. ಹರಿಯಬೇಕಿದೆ ಆತ್ಮವಿಚಾರ, ಸತ್ವಿಚಾರದ ಚಿಂತನೆ ಮಾಡು.
ಮನವನ್ನು ತೆರೆ, ಕೀಳಿರುಮೆ ಕಿತ್ತೆಸೆ ಮನವನ್ನು ತೆರೆ, ವಿಜಯ ವಿಜಯದ ವಸ್ತಿನಲ್ಲಿ ಮನ ಬಿಚ್ಚಿ ನೆರೆ, ಗಲಿಬಿಲಿ ಕಿತ್ತೆಸೆ ವಿವೇಕ ವೀರ, ನವಶಕ್ತಿ ಪಡೆ ವಿವೇಕ ಶೂರ.
ಮನವನ್ನು ಆಡಿಸು ದೇವರ ದಾಸನೆ, ಕ್ಷಣ ಕ್ಷಣ ರಕ್ಷಿಸು ಒಳಗಿನ ಭಾವನೆ. ಮನವನ್ನು ಆಡಿಸು ದೇವರ ದಾಸನೇ.
ತಾಯಿ ಸೌಂದರ್ಯದ ನಿಲಯ, ಹಸಿರು ಮರಗಳಲ್ಲಿ ಉಸಿರಿನ ಅರಮನೆ, ನದಿ ಪರ್ವತ ಗಾಳಿ ಪ್ರಕೃತಿಯ ದಾನ. ರಕ್ಷಿಸೋಣ ಎಲ್ಲರೂ ಇದು ನಮ್ಮ ಮಾನ, ರಕ್ಷಿಸೋಣ ಎಲ್ಲರೂ ಇದು ನಮ್ಮ ಮಾನ. ಮರ ಕಡಿದರೆ ನಾಶವಾಗುವುದು ಜೀವ, ಹೂ ಬಿತ್ತರೆ ಸಿಗುವುದು ಸುಗಂಧ, ಪಕ್ಷಿಗಳ ಹಾಡು ಮಳೆಗಾಲಕ್ಕೆ ಚಂದ. ಇವುಗಳು ಉಳಿದರೆ ನಮ್ಮ ಪರಿಸರಕ್ಕೆ ಹಬ್ಬ, ಇವುಗಳು ಉಳಿಸಿದರೆ ನಮ್ಮ ಪರಿಸರಕ್ಕೆ ಹಬ್ಬ.
ವೀರ ಸಾಗರದಂತೆ ಧೀರ ವೀರ ಗಂಭೀರವಾದ ದೊಡ್ಡ ಉನ್ನತ ಮಟ್ಟಕ್ಕೆ ಏರಬೇಕು. ಸಾಗರವಂತೂ ಉಪ್ಪು ಖಾರ ಇರ್ತದೆ. ನಾವು ಕನ್ನಡದಲ್ಲಿ ಅವನ್ನು ಬಿಟ್ಟು ಚಿನ್ನದಂತೆ ಪುಟಿದೇಳುವಂತೆ ಮಾಡಬೇಕು. ಎಲ್ಲ ಸೇರಿ ಕನ್ನಡಕ್ಕೆ ಜೈ ಅನ್ನೋಣ. ಅವಕಾಶ.
ಗಾಂಧಿಯವರು ಹೋದರೊಂದು ಹಳ್ಳಿಗೆ, ಒಂದು ಸಣ್ಣ ಗುಡಿಸಲಲ್ಲಿ ಕಂಡರೊಂದು ಮುದುಕಿಗೆ. ಒಂದು ದಿನ ಗಾಂಧಿಯವರು ಹೋದರೊಂದು ಹಳ್ಳಿಗೆ, ಒಂದು ಸಣ್ಣ ಗುಡಿಸಲಲ್ಲಿ ಕಂಡರೊಂದು ಮುದುಕಿಗೆ. ಅಮ್ಮ ನಿನ್ನ ಸೀರೆ ಎಷ್ಟು ಮಲಿನವಾಗಿದೆ, ಇದರ ಮಲಿನ ಕಲಿಯಲಷ್ಟು ತೊಳೆಯಬಾರದೆ. ಹೌದು ಬಾಪು, ನನ್ನ ಸೀರೆ ತುಂಬ ಮಲಿನವಾಗಿದೆ, ಪುಟ್ಟ ಸೀರೆ ಬಿಟ್ಟು ತೊಡಲು ಎಲ್ಲಿದೆ ಎಲ್ಲಿದೆ. ಅಜ್ಜಿ ನುಡಿದ ಮಾತು ಕೇಳಿ ಜಜ್ಜಿ ಹೋಯ್ತು ಗಾಂಧಿ ಹೃದಯ, ಜಜ್ಜಿ ಹೋಯ್ತು ಗಾಂಧಿ ಹೃದಯ. ಅಂದಿನಿಂದ ಗಾಂಧಿಯವರು ಕೋಟು ಪ್ಯಾಂಟು ಬಿಟ್ಟರು, ಕೋಟು ಪ್ಯಾಂಟು ಬಿಟ್ಟರು. ದೇಹದ ರಕ್ಷಣೆಗಾಗಿ, ದೇಹದ ರಕ್ಷಣೆಗಾಗಿ ಎರಡೇ ಬಟ್ಟೆ ತೊಟ್ಟರು, ಎರಡೇ ಬಟ್ಟೆ ತೊಟ್ಟರು, ಎರಡೇ ಬಟ್ಟೆ ತೊಟ್ಟರು.
ಬಡತನವಿದ್ದರೂ ಕುಗ್ಗದಿರು, ಬಡತನವಿದ್ದರೂ ಕುಗ್ಗದಿರು, ಸಿರಿತನವಿದ್ದರೂ ಹಿಗ್ಗದಿರು, ಸಿರಿತನವಿದ್ದರೂ ಹಿಗ್ಗದಿರು ಅಂತ. ಅಂದ್ರೆ ಬಡವರಾಗೋಗ್ಬಿಟ್ಟಿದೀವಿ ಅಂತ ಹೇಳಿ ನಾವು ಕುಗ್ಗಬಾರ್ದಂತೆ, ಮತ್ತೆ ಶ್ರೀಮಂತರಾಗಿಬಿಟ್ಟಿದೀವಿ ಅಂದ್ರೆ ನಾವು ಖುಷಿ ಪಡಬಾರ್ದಂತೆ. ಯಾಕಂದ್ರೆ ಚಕ್ರ.
ಈಗ ನನ್ನ ಒಂದೆರಡು ಚುಟುಕುಗಳ ವಾಚನ. ಶೀರ್ಷಿಕೆ ವರ.
ಬ್ರಹ್ಮದೇವನು ಕನಸಿನಲ್ಲಿ ಬಂದು ಕೇಳಿದನು, ಬ್ರಹ್ಮದೇವನು ಕನಸಿನಲ್ಲಿ ಬಂದು ಕೇಳಿದನು, ನಿನಗೇನು ವರವ ಬೇಕೆಂದು. ಬ್ರಹ್ಮದೇವನು ಕನಸಿನಲ್ಲಿ ಬಂದು ಕೇಳಿದನು, ನಿನಗೇನು ವರವ ಬೇಕೆಂದು. ಆಗ ನಾನು ಹೇಳಿದನು, ನನ್ನ ಹಣೆ ಬರಹವನ್ನು ಕನ್ನಡದಲ್ಲಿ ಬರೆದರೆ ಸಾಕೆಂದು. ಆಗ ಹೇಳಿದೆನು ನಾನು, ನನ್ನ ಹಣೆ ಬರಹವನ್ನು ಕನ್ನಡದಲ್ಲಿ ಬರೆದರೆ ಸಾಕೆಂದು. ಮತ್ತೊಂದು ಬಾಯ್ ಬಾಯ್. ಹುಡುಗ ಹೇಳಿದ ಹುಡುಗಿಗೆ, ಹುಡುಗ ಹೇಳಿದ ಹುಡುಗಿಗೆ ಹೋಗಿ ಬರ್ತೇನೆ ಬಾಯ್ ಬಾಯ್. ಹುಡುಗ ಹೇಳಿದ ಹುಡುಗಿಗೆ ಹೋಗಿ ಬರ್ತೇನೆ ಬಾಯ್ ಬಾಯ್. ಆಗ ಹುಡುಗ ಆಗ ಹುಡುಗಿ ಹೇಳಿದಳು, ಆಗ ಹುಡುಗಿ ಹೇಳಿದಳು, ನಾನು ಬಾಯ್ ಅಲ್ಲ ಕಣೋ ಗರ್ಲ್, ನಾನು ಬಾಯ್ ಅಲ್ಲ ಕಣೋ ಗರ್ಲ್. ಮತ್ತೊಂದು ವ್ಯತ್ಯಾಸ. ಮದುವೆಯಾದ ಮೇಲೆ ಹೆಣ್ಣು ಮಕ್ಕಳು ಹೆತ್ತವರನ್ನು ಅಗಲಿ ಹೊರ ಹೋಗುತ್ತಾರೆ. ಮದುವೆಯಾದ ಮೇಲೆ ಹೆಣ್ಣು ಮಕ್ಕಳು ಹೆತ್ತವರನ್ನು ಅಗಲಿ ಹೊರ ಹೋಗುತ್ತಾರೆ. ಆದರೆ ಆದರೆ ಗಂಡು ಮಕ್ಕಳು ಹೆತ್ತವರನ್ನೇ ಹಿಂಸಿಸಿ ಮನೆಯಿಂದ ಹೊರ ಹಾಕುತ್ತಾರೆ. ಆದರೆ ಗಂಡು ಮಕ್ಕಳು ಹೆತ್ತವರನ್ನೇ ಹಿಂಸಿಸಿ ಮನೆಯಿಂದ ಹೊರ ಹಾಕುತ್ತಾರೆ. ಮಗದೊಂದು ಶೀರ್ಷಿಕೆ ಬದಲಾವಣೆ. ಸೊಸೆ ಬರುವುದಕ್ಕೆ ಮುನ್ನ ಆಗಿತ್ತು, ಸೊಸೆ ಬರುವುದಕ್ಕೆ ಮುನ್ನ ಆಗಿತ್ತು ಆ ಮನೆ ಆನಂದ ಸಾಗರ. ಸೊಸೆ ಬರುವುದಕ್ಕೆ ಮುನ್ನ ಆಗಿತ್ತು ಆ ಮನೆ ಆನಂದ ಸಾಗರ. ಅವಳು ಬಂದ ನಂತರ ಆಯಿತು, ಅವಳು ಬಂದ ನಂತರ ಆಯಿತು ಅದೊಂದು ಜಮ್ಮು ಕಾಶ್ಮೀರ. ಧನ್ಯವಾದಗಳು.